ಆತ ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಮದುವೆಯಾಗಿ ಹೆಂಡತಿ ಇದ್ರೂ ಮತ್ತೊಬ್ಬಳ ಜೊತೆ ಜೀವನ ನಡೆಸ್ತಾ ಇದ್ದ. ಹೆಂಡತಿಗೆ ತಿಳಿದು ಗಂಡನನ್ನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡ್ತಾಳೆ.
ತಗಲಕೊಂಡೆ ನಾನು, ತಗಲಕೊಂಡೆ ನಾನು, ಬಂಗಾರಿ ಭಾರತಿ ಕೈಗೆ ತಗಲಕೊಂಡೆ.
ಇತ್ತೀಚೆಗೆ ಗಂಡ ಹೆಂಡತಿ ಸಂಬಂಧಕ್ಕೆ ಬೆಲೆನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಜೊತೆಲಿದ್ದಾಗ ಪ್ರೀತಿ ಇರತ್ತೆ, ದೂರ ಆಗ್ತಿದ್ದಾಗೆ ಫಜೀತಿ ಆಗೋಗ್ಬಿಡತ್ತೆ. ಗಂಡ ಹೆಂಡತಿ ಸಂಬಂಧ ಅಂದ್ರೆ ಏಳೇಳು ಜನ್ಮದ ಅನುಬಂಧ ಅಂತ ಹೇಳ್ತಿದ್ರು. ಆದ್ರೆ ಈಗ 7 ಜನ್ಮ ಅಲ್ಲ, 7 ವರ್ಷಗಳು ಕೂಡ ಪೂರೈಸ್ತಾ ಇಲ್ಲ. ಈತ ಕೂಡ ಮದುವೆ ಅನ್ನೋದನ್ನ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಮದುವೆ ಆಗಿ 2 ವರ್ಷ ಆಗಿರತ್ತೆ. ಇವರ ಮದುವೆಯ ಫಲವಾಗಿ 11 ತಿಂಗಳ ಮಗು ಕೂಡ ಇರತ್ತೆ. ಈಗ ಹೆಂಡತಿಗೆ ಗುಡ್ ಬೈ ಹೇಳಿ ಪ್ರೇಯಸಿ ಜೊತೆ ಜೀವನ ನಡೆಸ್ತಾ ಇದ್ದಾನೆ. ಮುದ್ದಾದ ಹೆಂಡತಿ ಹಾಗೂ ಮಗು ಇದ್ರೂ ಕೂಡ ಪಿಜಿಯಲ್ಲಿ ಪ್ರೇಯಸಿಯನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಹೌದು, ಬೆಂಗಳೂರಿನ ಟೆಕ್ಕಿ ಜಾಕೂಟ್ ಅಂದ್ರೆ ಈತ ಆಂಧ್ರ ಮೂಲದ ಹೆಣ್ಣು ಮಗಳನ್ನ ಮದುವೆ ಆಗ್ತಾನೆ. ಇವರಿಬ್ರು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರಿಬ್ರು ಮದುವೆ ಆದ್ಮೇಲೆ ಒಂದು ಮಗು ಕೂಡ ಆಗುತ್ತೆ. ಹೊಸದರಲ್ಲಿ ಚೆನ್ನಾಗಿದ್ದಂತ ಜಾಕೂಟ್ ಮಗು ಆಗ್ತಾ ಇದ್ದಾಗೆ ಕೆಲವೊಂದು ಕಿರಿಕಿರಿಗಳನ್ನ ಸ್ಟಾರ್ಟ್ ಮಾಡ್ತಾನೆ. ನಿನ್ನ ಜಾತಿ ಬೇರೆ, ನನ್ನ ಜಾತಿ ಬೇರೆ ಅಂತ ಹೇಳಿ ಕಿರುಕುಳ ಕೊಡೋದಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕೊನೆಗೆ ಹೆಂಡತಿಯನ್ನ ಬಿಟ್ಟು ಬೇರೆಯವಳ ಸಹವಾಸ ಮಾಡ್ತಾನೆ. ಇವರಿಬ್ರು ಮಧ್ಯೆ ಲವಿ ಡವಿ ಸ್ಟಾರ್ಟ್ ಆಗುತ್ತೆ. ಕೊನೆಗೆ ಹೆಂಡತಿಯನ್ನ ಬಿಡೋಕು ಕೂಡ ರೆಡಿ ಆಗ್ಬಿಡ್ತಾನೆ. ಅಂತೂ ಇಂತೂ ಗಂಡ ಕದ್ದು ಮುಚ್ಚಿ ಮಾಡ್ತಾ ಇದ್ದಂತ ಆಟ ಹೆಂಡತಿಗೆ ತಿಳಿದೇ ಹೋಗ್ಬಿಡತ್ತೆ. ಕದ್ದು ಮುಚ್ಚಿ ಸಂಸಾರ ಮಾಡ್ತಾ ಇರ್ತಾನೆ, ಇದು ಹೆಂಡತಿಗೆ ತಿಳಿದೇ ಹೋಗುತ್ತೆ. ನಗರದ DCRE ಪಶ್ಚಿಮ ಠಾಣೆಗೆ ದೂರು ನೀಡ್ತಾಳೆ. ಪೊಲೀಸರ ಸಹಾಯದಿಂದ ಮನೆಗೆ ಎಂಟ್ರಿ ಕೊಡ್ತಾಳೆ. ಮನೆಯ ಬಾಗಿಲು ತೆರಿತಾ ಇದ್ದಾಗೆ ಗಂಡನ ಕಳ್ಳಾಟ ಬಯಲಾಗುತ್ತೆ. ಹೀಗಾಗಿ ಜಾಕೋಟ್ ವಿರುದ್ಧ ಅಟ್ರಾಸಿಟಿ ಹಾಗೂ ಹಲ್ಲೆ ಪ್ರಕರಣ ದಾಖಲಾಗುತ್ತೆ. ಈಗ ಜಾಕೋಟ್ ಪೊಲೀಸರ ಅತಿಥಿಯಾಗಿದ್ದಾನೆ.
ತಗಲಕೊಂಡೆ ನಾನು, ತಗಲಕೊಂಡೆ ನಾನು, ಬಂಗಾರಿ ಭಾರತಿ ಕೈಗೆ ತಗಲಕೊಂಡೆ.
Audio Jungle.